ಓಕೆನಾ ಸರ್?
ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇಲ್ಲಿ ನಮ್ಮ ಚಾಮರಾಜನಗರದ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಇರ್ತಕ್ಕಂತಹ ಅರಳಿಕಟ್ಟೆ. ಅಣ್ಣ, ಇಲ್ಲಿ ಯಾವ್ದೋ ಸಿನಿಮಾ ಶೂಟಿಂಗ್ ಆಯ್ತು ಅಂದಲ್ಲ? ಅಧ್ಯಕ್ಷ ಸಿನಿಮಾ, ಶರಣ್ ಅವರ ಅಧ್ಯಕ್ಷ ಸಿನಿಮಾನು ಕೂಡ ಇಲ್ಲೇ ಈ ಕಟ್ಟೆ ಮೇಲೆ ಶೂಟಿಂಗ್ ಆಗಿರೋದು ಅಂತ ಕೂಡ ನಮ್ಮ ಸ್ಥಳೀಯ ಕಲಾವಿದರಾದಂತಹ ಕೊಂಬು ಕಹಳೆ ರವಿಚಂದ್ರ ಪ್ರಸಾದ್ ಅವರು ಹೇಳ್ತಾರೆ. ಸ್ನೇಹಿತರೆ, ಯಾಕೆ ನಾವೆಲ್ಲ ಇಲ್ಲಿ ಇವತ್ತು ಕೂತಿದ್ದೀವಿ ಅಂತಂದ್ರೆ, ಇವತ್ತು ಮಾರ್ಚ್ 27 ವಿಶ್ವ ರಂಗಭೂಮಿ ದಿನಾಚರಣೆ. ನಮ್ಮ ದೇಶದ ಎಲ್ಲೆಡೆಯೂ ಕೂಡ ನಾಟಕದ ಕಲಾವಿದರು ಮತ್ತೆ ಪ್ರಪಂಚದಾದ್ಯಂತವೂ ಕೂಡ ನಾಟಕದ ಸಂಬಂಧಪಟ್ಟಂತೆ ಯಾರ್ಯಾರು ಚಟುವಟಿಕೆಗಳನ್ನ ಮಾಡ್ತಿದ್ದಾರೋ ಆ ಎಲ್ಲ ಕಡೆಯಲ್ಲೂ ಕೂಡ ಕಲಾವಿದರುಗಳು ಇವತ್ತು ರಂಗಭೂಮಿ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಈ ದಿನಾಚರಣೆಯ ಅಂಗವಾಗಿ ನಮ್ಮ ಅಭ್ಯಾಸಿ ಟ್ರಸ್ಟ್ ಚಾಮರಾಜನಗರ ನಮ್ಮ ತಂಡದ ವತಿಯಿಂದ ನಾವು ನಿರಂತರವಾಗಿ ವರ್ಷ ಪೂರ್ತಿ ರಂಗ ಚಟುವಟಿಕೆಗಳಲ್ಲಿ ಇದ್ದೇವೆ. ಅದಲ್ಲದೇನೆ ಈ ವಿಶ್ವ ರಂಗಭೂಮಿ ದಿನಾಚರಣೆಯ ವಿಶೇಷ ದಿವಸದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇದುವರೆಗೂ ಕೂಡ ರಂಗಭೂಮಿಗಾಗಿಯೇ ತಮ್ಮ ಜೀವನವನ್ನ ಮುಡುಪಾಗಿಟ್ಟವರು ಅಂತ ಕೆಲವು ಹಿರಿಯರನ್ನ ಗೌರವಿಸುವ ಒಂದು ಕಾರ್ಯವನ್ನು ಮಾಡೋಣ ಅಂತ, ಅದ್ರ ಜೊತೆಗೆ ಒಂದೆರಡು ಹಾಡುಗಳನ್ನ, ರಂಗಗೀತೆಗಳನ್ನ ಕೂಡ ಹಾಡೋಣ ಎಂಬುದು ಈ ಒಂದು ಸಂದರ್ಭದ ಆಶಯ ಆಗಿದೆ. ದಯಮಾಡಿ ತಾವೆಲ್ಲರೂ ಕೂಡ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇವೆ. ಮೈಸೂರು ರಾಜ್ಯದ ದೊರೆಯೇ, ಮೈಸೂರು ರಾಜ್ಯದ ದೊರೆಯೇ, ರಣವೀರ ನಾಯಕರೇ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಮೈಸೂರು ರಾಜ್ಯದ ದೊರೆಯೇ, ರಣವೀರ ನಾಯಕರೇ, ಮೈಸೂರು ರಾಜ್ಯದ ದೊರೆಯೇ, ರಣವೀರ ನಾಯಕರೇ, ನಿಮ್ಮಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ ನಿನ್ನಂಥವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ. ಮುಂದೆ 300 ಗಂಡು, ಮುಂದೆ 300 ಗಂಡು, ಮುಂದೆ 200 ಗಂಡು, ಮುಂದೆ 300 ಗಂಡು, ನಿನ್ನಂಥವ್ರು ಯಾರು ಇಲ್ವಲ್ಲೋ ಲೋಕದ. ಮಲ್ಲರ ಮಾನ ಕಾಯುವೆನೆಂದು ಮಲ್ಲ ವೇಷವ ತೊಟ್ಟುಕೊಂಡು, ಮಲ್ಲರ ಮಾನ ಕಾಯುವೆನೆಂದು ಮಲ್ಲ ವೇಷವ ತೊಟ್ಟುಕೊಂಡು, ಚಿನ್ನ ಪಳ್ಳಿಯ ಒಳಗೆ, ಚಿನ್ನ ಪಳ್ಳಿಯ ಹೋಗಿ ಚಡ್ಡಿ ಹಿಡಿದೆಳೆದ ದೊರೆ, ಮೈಸೂರು ರಾಜ್ಯದ ದೊರೆ, ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂಥವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ. ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮ ದೊರೆಗೆ, ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮ ದೊರೆಗೆ, ತೋರ್ಯಾರೋ ಕೈಯ ಚಳಕ ನೋಟಕ್ಕೆ ಕಾಣದಂತೆ, ತೋರ್ಯಾರೋ ಕೈಯ ಚಳಕ ನೋಟಕ್ಕೆ ಕಾಣದಂತೆ, ಸೊಂಟದೊಳಗೆ ಇದ್ದ ಮಹಾ ನರಸಿಂಹನೆಂಬೋ ಕತ್ತಿ ಇದ್ದ ತುಂಡ ಬೇರೆ ಆಗದಂತೆ ಕಡ್ದಾರು ನಮ್ಮ ರಣಧೀರ ನಾಯಕ. ಅಬ್ಬಬ್ಬಾ, ಮೈಸೂರು ರಾಜದ ದೊರೆಯೇ ರಣಧೀರ ನಾಯಕನೇ, ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂಥವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥವ್ರು ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ. ಸ್ನೇಹಿತರೆ, ಇದು ಒಂದು ನಾಟಕದ ಹಾಡು, ತುಂಬಾ ಫೇಮಸ್ ಹಾಡು. ಅಣ್ಣವರು ಎಲ್ಲರೂ ಕೂಡ ಇಲ್ಲಿ ಕೂತಿದ್ದೀರಿ. ಈಗ ನಮ್ಮ ಈ ಭಾಗದ ಮೈಸೂರು ರಾಜದೊರೆ ಹಾಡೆಲ್ಲ ಹಾಡ್ತೀವಿ. ಇದು ನಮ್ಮ ಚಾಮರಾಜನಗರ ಮಹದೇಶ್ವರ ಇವರಿಗೆ ಫೇಮಸ್ ಆದಂತ, ಅಂದ್ರೆ ಪ್ರಸಿದ್ಧಿ ಪಡೆದಂತ ಒಂದು ಊರು ಆಗಿರೋದ್ರಿಂದ ನಾವು ಒಂದು ಮಹದೇಶ್ವರನ ಗೀತೆಯನ್ನ ಹಾಡೋಣ.
ಕುಳಿತವರೇ ಜೋಳಿಗೆ ಮುಂಗೈಯಲ್ಲಿ ಹುಲಿಯೇರಿ ಹೆಜ್ಜೆಯನ್ನು ಮನೆಗೆ ಒಬ್ಬರೇ ಹೊರಟವರೇ. ಸತ್ಯವಂತರ ಸತ್ಯವ ನೋಡಲು ಸಾಲೂರು ಮಠದಲ್ಲಿ ಸ್ನೇಹಿತರೆ, ನೀವು ಮಹಾದೇವನ ಗೀತೆಯನ್ನು ಕೂಡ ಹಾಡಿದ್ವಿ. ಈಗ ಈ ದಿನದ ವಿಶ್ವ ರಂಗಭೂಮಿ ದಿನದ ಅಂಗವಾಗಿ ನಮ್ಮ ನಡುವೆ ಇರ್ತಕ್ಕಂತಹ ನಮ್ಮ ಚಾಮರಾಜನಗರ ಜಿಲ್ಲೆಯ ಸುಮಾರು 3 ದಶಕಗಳಿಂದ, ಅಂದ್ರೆ 30 ವರ್ಷಗಳಿಂದಲೂ ಕೂಡ ತಮ್ಮ ಜೀವನದ ಒಂದಷ್ಟು ಅಷ್ಟು ವರ್ಷಗಳನ್ನ ರಂಗಭೂಮಿಗಾಗಿ ಮೀಸಲಿಟ್ಟಿರ್ತಕ್ಕಂಥ 4 ಜೀವಗಳು ಇಲ್ಲಿದ್ದಾವೆ. ಆ 4 ಹಿರಿಯರಿಗೆ ನಾವು ಒಂದು ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಮೊದಲಿಗೆ ಈ ಒಂದು ಕಾರ್ಯಕ್ರಮದಲ್ಲಿ 4 ಜನ ಯಾರ್ಯಾರು ಅಂತ ಪರಿಚಯ ಮಾಡಿಸ್ತೇನೆ. ಇಲ್ಲಿರ್ತಕ್ಕಂಥ ಗಣಪತಿ ನಾಗೇಶ್ ಸರ್ ಅವರು, ದಯಮಾಡಿ, ಇವ್ರ ಹೆಸರು ನಾಗೇಶ್, ಗಣಪತಿ ನಾಗೇಶ್ ಅಂತಕ್ಕಂಥದ್ದು ಅವರ ಹೆಸರು. ರೇಷ್ಮೆ ಇಲಾಖೆಯಲ್ಲಿ ನಾಗೇಶ್ ಅವರು. ಇವರು ಶಾಂತಲಾ ತಂಡದಲ್ಲಿ ಅನೇಕ ವರ್ಷ ರಂಗಭೂಮಿ ಚಟುವಟಿಕೆಗಳನ್ನ ಮಾಡಿದ್ದಾರೆ. ಹಾಗೂ ಕೂಡ ಬೇರೆ ಬೇರೆ ತಂಡಗಳಲ್ಲೂ ಕೂಡ ನಾಟಕವನ್ನ ಮಾಡಿದ್ದಾರೆ. ರೇಷ್ಮೆ ನಾಡು ಬಳಗದಿಂದ ನಮ್ಮಿಂದ ಒಂದು ನಾಟಕವನ್ನ ನಿರ್ದೇಶನ ಮಾಡ್ಲಿಕ್ಕೆ ಹೇಳಿದಾಗ ಇವರು ಕೂಡ ಒಂದು ಪಾತ್ರವನ್ನ ವಹಿಸಿದ್ರು. ಮತ್ತೆ ಇವರ ಅಭಿನಯ ನಮ್ಮ ಚಾಮರಾಜನಗರದಲ್ಲಿ ಹಲವರು ಇಷ್ಟಪಡ್ತಾರೆ. ಮತ್ತೆ ಹಾಸ್ಯ ನಟರಾಗಿ ಇವರು ಹೆಚ್ಚು ಗುರುತಿಸ್ಕೊಂಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ದಯಮಾಡಿ ನೀವು ಇಲ್ಲಿ ಬನ್ನಿ. ಕೆಳಗಡೆ ಗಣಪತಿ ಪಾತ್ರ ಫೇಮಸ್ ಅಲ್ಲಿ ಯಾವ ನಾಟಕದಲ್ಲಿ? ಮಾದಾರಿ ಮಾದಯ್ಯ ನಾಟಕದಲ್ಲಿ ಗಣಪತಿ ಪಾತ್ರವನ್ನ ಮಾಡಿದ್ರಿಂದ ಇವ್ರನ್ನ ಗಣಪತಿ ನಾಗೇಶ್ ಅಂತಲೇ ಅವರು ಫೇಮಸ್ ಆಗಿದ್ದಾರೆ. ಇನ್ನೊಬ್ರು ಕಲಾವಿದರು ರಾಮಣ್ಣ ಅಂತ ಕೆಲ್ಲಂಬಳ್ಳಿ ಅವರು. ಇವರು ರಿದಮ್ ನುಡ್ಸೋದನ್ನ ನೀವು ಎಲ್ಲ ನೋಡಿದ್ದೀರಿ. ರಿದಮ್ ರಾಮಣ್ಣ ಅಂತಾನೆ ಇವರು ಫೇಮಸ್. ಅನೇಕ ಪೌರಾಣಿಕ ನಾಟಕಗಳಲ್ಲಿ ಪ್ರತಿ ಶಕುನಿ ಪಾತ್ರದಲ್ಲಿ ವಿಶೇಷವಾಗಿ ಇವರು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಬೀದಿ ನಾಟಕಗಳಲ್ಲಿ ಅತಿ ಹೆಚ್ಚು ನಾಟಕಗಳನ್ನ ಇವರು ಮಾಡಿರ್ತಕ್ಕಂಥದ್ದು. ನಮ್ಮ ನಿರ್ದೇಶನದಲ್ಲಿ ಕಡ್ಡಾಯದ ಕೋಳಿ, ಆಮೇಲೆ ಸುಮಾರು ಬೇರೆ ಬೇರೆ ನಾಟಕ, ಜೋಕುಮಾರ್ ಸ್ವಾಮಿ ನಾಟಕ, ರಂಗತರಂಗ ತಂಡದಲ್ಲಿ ಸುಮಾರು ವರ್ಷಗಳ ಕಾಲ ದುಡಿದಿರ್ತಕ್ಕಂಥ ವ್ಯಕ್ತಿ ಇವರು. ದಯಮಾಡಿ ಬನ್ನಿ. ಹಾಗೆ ಇನ್ನೊಬ್ರು ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಆ ಕಡೆ ಆ ಕಡೆ. ಇನ್ನೊಬ್ರು ಅವರ ಜೊತೆಗೇನೆ ರಾಮಣ್ಣ ಮಲ್ಲಣ್ಣ ಅನ್ನೋದು ಈ ಒಂದು ಚಾಮರಾಜನಗರದಲ್ಲಿ ಬೀದಿ ನಾಟಕದಲ್ಲಿ ಎರಡು ತುಂಬಾ ದೊಡ್ಡ ಹೆಸರು. ಮಲ್ಲಣ್ಣ ಈ ಚಾಮರಾಜನಗರದಲ್ಲಿ ಯಾವ ಊರು ಆದ್ರೂ ಗೊತ್ತಿಲ್ಲ ಅನ್ನಂಗಿಲ್ಲ. ಮಿಮಿಕ್ರಿ ಮಲ್ಲಣ್ಣ ಅಂತ ಇವರ ವಿಶೇಷವಾದ ಹೆಸರು. ಇವರು ಕೂಡ ಆಗ್ಲಿಂದಲೂ ಕೂಡ ಈ ಮುಕ್ಸಂಡೆ ಪ್ರಸಂಗ ಎಂಬ ಬಸವಲಿಂಗೇಶ್ವರ ಅವರ ನಿರ್ದೇಶನದಲ್ಲಿ ಇಲ್ಲಿ ಈ ಭಾಗದಲ್ಲಿ ಆದಂತಹ ತುಂಬಾ ದೊಡ್ಡ ನಾಟಕ ಅದು. ಅದರಿಂದ ಅಲ್ಲಿಂದ ಖ್ಯಾತಿ ಪಡೆದು ಇದುವರೆಗೂ ಕೂಡ ನಾಟಕಗಳಲ್ಲಿ ಮಾಡಿರ್ತಕ್ಕಂಥವ್ರು. ಮತ್ತೆ ನಮ್ಗೆ ಬೀದಿ ನಾಟಕ ಅಂತಂದ್ರೆ ಮಲ್ಲಣ್ಣ ಇದ್ರೆ ಅದು ನಮ್ಗೆ ಬಹಳ ಜನವೆಲ್ಲ ನಗ್ತಾ ಇದ್ದೇ ಇರ್ತಾರೆ. ಹಾಗಾಗಿ ಅಣ್ಣವರು ದಯಮಾಡಿ ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆ ಇನ್ನೊಬ್ರು ಸಿದ್ದಣ್ಣ ಅಂತೇಳಿ. ಹೇಗೆ ಮಲ್ಲಣ್ಣ ಅಲ್ಲೇ ಅಲ್ಲೇ ಕೂತು ಮುಂದಕ್ಕೆ ಹಾಕೊಳ್ಳಿ ಸರ್, ಮುಂದಕ್ಕೆ ಹಾಕೊಳ್ಳಿ ಸರ್. ಅಲ್ಲೇ ಹಾಕೊಳ್ಳಿ. ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ. ಹಾಗೆ ಇನ್ನೊಬ್ರು ನಮ್ಮ ಚಾಮರಾಜನಗರದ ರಾಮಕೃಷ್ಣವರಾದಂತಹ ಸಿದ್ದಣ್ಣ ಅಂತ ಹೇಳಿ, ಇವರು ಕೂಡ ಬೀದಿ ನಾಟಕದ ಕಲಾವಿದರು. ಈ ನಮ್ಮ ಚಾಮರಾಜನಗರದಲ್ಲಿ.
ಹಲವು ರಂಗತಂಡಗಳ ಜೊತೆ ವಿಶೇಷವಾಗಿ ಚಾಮರಾಜನಗರದಲ್ಲಿ ಇರ್ತಕ್ಕಂತಹ ರಂಗವಾಹಿನಿ ತಂಡ ಇರ್ಬೋದು, ಚೇತನ ಕಲಾವಾಹಿನಿ ಇರ್ಬೋದು, ಆಮೇಲೆ ಇದು ಜಂಗಮ, ರಂಗ ಜಂಗಮ ಇರ್ಬೋದು, ನಮ್ಮ ಹಲವಾರು ಎಲ್ಲ ರಂಗತಂಡಗಳ ಜೊತೆ ಕೆಲಸ ಮಾಡಿರ್ತಕ್ಕಂಥವ್ರು ಇವರು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಗೌರವಿಸಬೇಕು ಅಂತ ಕರೆದಿದ್ದೇವೆ. ದಯಮಾಡಿ ಬನ್ನಿ. ಸರ್, ಚೇರ್ ಕೊಡಿ. ನೀವು ಅಲ್ಲೇ ಇರಿ. ಕಾಣಿಸ್ತಿದಾರ ಎಲ್ಲ?
ಹಾಂ.
ಕೂತ್ಕೊಳ್ಳಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಭ್ಯಾಸಿ ಟ್ರಸ್ಟ್ನ ಹಲವು ಕಲಾವಿದರು ಇದ್ದಾರೆ. ಕುಂಬಗಾಡೆ ರವಿಚಂದ್ರ ಪ್ರಧಾನ್ ಅವರು ಬರೀ, ಹಾಗೆ ನಮ್ಮ ಪುಸ್ತಕ ಮಾರಾಟ ಮಳಿಗೆಯ, ಸಿರಿಗನ್ನಡ ಪುಸ್ತಕ ಮಾರಾಟ ಮಳಿಗೆಯ ಗೋವಿಂದರಾಜ್ ಸರ್ ಅವರು ಇದ್ದಾರೆ. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊತೀವಿ. ಹಾಗೆ ಇಲ್ಲಿ ನಂದಿನಿ ಮೇಡಮ್ ಅವರು, ತಾವು ಕೂಡ ಬನ್ನಿ. ಹಾಗೆ ಈ ಒಂದು ಕಟ್ಟೆನಲ್ಲಿ ಯಾವಾಗಲೂ ಕೂಡ ನಮ್ಮ ಕಾರ್ಯಕ್ರಮಗಳಿಗೆ ವೀಕ್ಷಕರಾಗಿರ್ತಕ್ಕಂತಹ ಕಟ್ಟೆ ನಮ್ಮ ಪ್ರೇಕ್ಷಕರೆಲ್ಲರೂ ಕೂಡ ಇಲ್ಲಿ ಬಂದು ದಯಮಾಡಿ ಬನ್ನಿ, ದಯಮಾಡಿ ಬನ್ನಿ. ಹಿರಿಯ ನಾಗರಿಕರು ಬನ್ನಿ ಸರ್, ಎಲ್ಲ ಬನ್ನಿ. ಲೈನಾಗಿ ಗುರುಗಳೇ ಇಲ್ಲೇ ಬನ್ನಿ. ಹಾಗೆ ಇನ್ನೊಬ್ರು ಕಲಾವಿದರು ಲೋಕೇಶ್ ಅಂತ ಹೇಳಿ, ಅವರು ಕೂಡ ಸ್ವಲ್ಪ ಈ ಕಡೆ ಬನ್ನಿ. ಗೋವಿಂದರಾಜ್ ಸರ್, ಚಪ್ಪಾಳೆ ಹೊಡ್ರಿ ದಯಮಾಡಿ. ಚಪ್ಪಾಳೆ ಬರ್ದೇ ಆಗ್ಲಿ ಚಪ್ಪಾಳೆ. ತಾತ ಬನ್ನಿ, ತಾತ ಯಜಮಾನ್ರೆ ಬನ್ನಿ, ಇಲ್ಲಿ ಬನ್ನಿ. ನೀವು ಕಣ, ಎಲ್ಲ ನೀವೇ ಕಣ. ಬನ್ನಿ ನೀವು ಒಂದು ನಾಲ್ಕು ಹಾರ ಹಾಕಿದ್ರು ಕೊಡಿ ಅಣ್ಣನ ಕೈಲಿ. ಅವರು ಎಲ್ಲ ಊರೂರ್ಗೆ ಹೋದ್ರೆ ಮಲ್ಲಣ್ಣ ಮಲ್ಲಣ್ಣ ಅಂತಿದ್ರು. ನಿಂತ್ಕೊಳ್ಳಿ ಸರ್. ಕಾಣಿಸ್ತಿದ್ಯಾ?
ಹಾಂ ಸರ್.
ಅಲ್ಲ, ಕ್ಯಾಮ್ರಾ ಚೆನ್ನಾಗಿದೆಯಲ್ಲ? ಕ್ಲಿಕ್ ಮಾಡ್ತಾರೆ. ಬನ್ನಿ ಮೇಡಮ್, ಬನ್ನಿ ಬನ್ನಿ ನಿಂತ್ಕೊಳ್ಳಿ ಮಲ್ಲಣ್ಣ, ಬನ್ನಿ ಅಮ್ಮ, ಬನ್ನಿ ಅಮ್ಮ. ಈಗಷ್ಟೇ ಇನ್ನೊಬ್ರು ಕಲಾವಿದರು ಸುಚಿತ್ರಾ ಮೇಡಮ್ ಅವರು ಕೂಡ ಗಾಯಕಿಯವರು, ಅವರು ಕೂಡ ಸ್ವಾಗತ ಕಾರ್ಯಕ್ರಮಕ್ಕೆ ದಯಮಾಡಿ ಬನ್ನಿ ಅಮ್ಮ ನೀವು. ನೋಡಿ, ಹೀಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರ್ತಕ್ಕಂಥದ್ದೇ ರಂಗಭೂಮಿಯ ಮುಖ್ಯ ಉದ್ದೇಶ. ಎಲ್ಲೆಲ್ಲ ಚೆದುರೋಗ್ಬಿಟ್ಟಿರ್ತೀವಿ, ಹೇಗೆಲ್ಲ ಚೆದುರೋಗ್ಬಿಟ್ಟಿರ್ತೀವಿ. ಆ ಚದುರುವಿಕೆಯನ್ನ ಬಿಟ್ಟು ನಾವೆಲ್ಲ ಗುಂಪಿನ ಕಲೆಯಾಗಿ ರಂಗಭೂಮಿಯ ಮೂಲಕ ನಾವು ಗುಂಪಾಗ್ಬೇಕು ಅಂತಂದ್ರೆ ಒಂದಾಗ್ಬೇಕು ಅಂತ. ಒಂದೊಂದಾಗೋದಲ್ಲ, ಒಂದಾಗ್ಬೇಕು. ಏನೇನೇ ಬೇರೆ ಬೇರೆ ಕೆಲಸ ಮಾಡಿದ್ರು ಕೂಡ ಈ ಕೆಲಸದ ವಿಚಾರವಾಗಿ ನಾವು ಒಂದ್ ಕಡೆ ಸೇರ್ಲೇಬೇಕು ಅನ್ನೋದು ಇದರ ಉದ್ದೇಶವಾಗಿದೆ. ಇದೇ ಸಂದರ್ಭದಲ್ಲಿ ಮೇಡಮ್ ಅದರ ಸಂದೇಶವನ್ನ ಪ್ರತಿ ವರ್ಷನೂ ಕೂಡ ವಿಶ್ವ ರಂಗಭೂಮಿ ದಿನದ ದಿವಸ ಒಂದು ರಂಗಭೂಮಿ ಸಂದೇಶವನ್ನ ರಾಜ್ಯದ ಪ್ರಪಂಚದ ಯಾರಾದ್ರೂ ಒಬ್ಬ ನಾಟಕಕಾರರಿಂದಲೋ ರಂಗಕರ್ಮಿಯಿಂದಲೋ ನಟರಿಂದಲೋ ನಾವು ಏನ್ ಮಾಡಿಸ್ತೀವಿ ಅಂತಂದ್ರೆ ಸಂದೇಶವನ್ನ ಬರೆಸಲಾಗ್ತದೆ. ಈ ವರ್ಷ ಆ ಸಂದೇಶವನ್ನ ಕೂಡ ಓದ್ಬೇಕು ಅಂತ ನಂದಿನಿ ಮೇಡಮ್ ಹತ್ರ ಕೇಳ್ತೀನಿ. ದಯಮಾಡಿ ದೂರ ಹೋಗ್ಬೇಕು. ಮುಂದೆ ಬನ್ನಿ ಸರ್, ವಿಡಿಯೋದವರು.
2025 ಮಾರ್ಚ್ 27 ವಿಶ್ವ ರಂಗಭೂಮಿ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಬಾರಿಯ ರಂಗ ಸಂದೇಶವನ್ನು ನೀಡಿರುವವರು ಥಿಯೋಡೊರಸ್ ಟರ್ಜೋಪೌಲಸ್, ಗ್ರೀಕ್ ದೇಶದ ಕಲಾತ್ಮಕ ರಂಗ ನಿರ್ದೇಶಕ, ಶಿಕ್ಷಣ ತಜ್ಞ, ಲೇಖಕ, ಆರ್ಟ್ವಿಸ್ ಥಿಯೇಟರ್ ಕಂಪನಿಯ ಸಂಸ್ಥಾಪಕ, ಥಿಯೇಟರ್ ಒಲಿಂಪಿಕ್ಸ್ನ ಪ್ರೇರಕ ಮತ್ತು ಥಿಯೇಟರ್ ಒಲಿಂಪಿಕ್ಸ್ನ ಅಂತಾರಾಷ್ಟ್ರೀಯ ಸಮಿತಿಯ ಅಧ್ಯಕ್ಷರೂ ಆಗಿರುವ ಥಿಯೋಡೊರಸ್ ಟರ್ಜೋಪೌಲಸ್ 2025ರ ವಿಶ್ವ ರಂಗಭೂಮಿ ದಿನದ ರಂಗ ಸಂದೇಶವನ್ನು ನೀಡಿದ್ದಾರೆ.
ಅವ್ರ ಹತ್ರನೇ ಮೇಡಮ್. ಆಯ್ತು ಆಯ್ತು.
ಈ ರಂಗ ಸಂದೇಶದ ಕನ್ನಡ ಅನುವಾದದ ಆಯ್ದ ಭಾಗ ಇಲ್ಲಿದೆ. ಕನ್ನಡ ಅನುವಾದ ಪ್ರಶಾಂತ್ ಅನಂತಾಡಿ. ಆರ್ಥಿಕ ಸಂಕಷ್ಟದೊಳಗೆ ಮುಳುಗಿ ಹೋಗಿರುವ, ಅವಾಸ್ತವಿಕತೆಯ ಬದುಕಿನ ಸ್ಥಿತಿಗತಿಗಳ ಒಳಗೆ ಬಂದಿಯಾಗಿರುವ, ಖಾಸಗೀಕರಣದ ಪರದೆಯೊಳಗೆ ಉಸಿರುಗಟ್ಟಿದಂತಿರುವ, ಯಾಂತ್ರಿಕತೆಯ ಬಲೆ ಎಂಬ ನಿಯಂತ್ರಕದಂತಿರುವ ವ್ಯವಸ್ಥೆಯೊಳಗೆ ಸಿಲುಕಿ ಒದ್ದಾಡುತ್ತಿರುವ, ಬದುಕಿನುದ್ದಕ್ಕೂ ದಮನಕಾರಿ ಕ್ರೌರ್ಯಗಳಲ್ಲಿ ಬಂದಿಯಾಗಿರುವ ಬಡ ಜನಸಮುದಾಯದ ಆರ್ತನಾದ ನಮ್ಮತನವನ್ನು ರಕ್ಷಿಸಿ ಎಂಬ ಕಾಲದ ಕರೆಯನ್ನು ನಮ್ಮಿ ರಂಗಭೂಮಿಯು ಕೇಳಿಸಿಕೊಳ್ಳುತ್ತಿದೆಯೇ?
ಲತಾ ಬನ್ನಿ ಒಳಗಡೆ.
ವಾಸ್ತವದ ನಿರಂತರವಾದ ಋಣಾತ್ಮಕ ಆಘಾತಗಳಿಂದ ರಕ್ತ ಬಸಿದು ಹೋಗುತ್ತಿದ್ದರೂ ಅದನ್ನು ಲೆಕ್ಕಿಸದೆ ಬಹುತ್ವದ ಸಹಬಾಳ್ವೆಯ ಕಲ್ಪನೆಯನ್ನು ಸದಾ ಸಾಕ್ಷಾತ್ಕಾರಗೊಳಿಸಲು ರಂಗಭೂಮಿಯು ಕಾರ್ಯತತ್ಪರವಾಗಿದೆಯೇ? ಈ ಬಗೆಯಲ್ಲಿ ಸಾಮಾಜಿಕ ಕ್ಷೇತ್ರಗಳ ಮೇಲಾಗುತ್ತಿರುವ ಪ್ರಹಾರಗಳ ಮೇಲೆ ರಂಗಭೂಮಿಯು ತನ್ನ ಸ್ಪಾಟ್ಲೈಟ್ ಬೆಳಕನ್ನು ಚೆಲ್ಲಬಹುದೇ? ಬಹು ಆಯಾಮದ ವರ್ತಮಾನದಿಂದ ಸೃಷ್ಟಿಯಾಗಬಲ್ಲ ನೆನಪುಗಳು ಮತ್ತು ರಾಜಕೀಯಾತ್ಮಕವಾದ ಜವಾಬ್ದಾರಿ ಹಾಗೂ ಹೊಸ ಮೌಲ್ಯಗಳನ್ನು ಬೆಳೆಸಬಲ್ಲ ಒಂದು ಹೊಸತನದ ಕಥನ ಮಾರ್ಗದ ತೀರಾ ಅನಿವಾರ್ಯತೆ ಇಂದು ನಮ್ಮೆದುರು ನಿಂತಿದೆ. ಅರ್ಥಾತ್ ಇದು ಈ ವಿಶ್ವದ ಅನಿವಾರ್ಯತೆಯೂ ಆಗಿದೆ. ಗ್ರೀಕ್ ಮೂಲ ಥಿಯೋಡರಸ್ ಥರ್ಜೋಪೌಲಸ್, ಕನ್ನಡ ಅನುವಾದ ಪ್ರಶಾಂತ್ ಅನಂತಾಡಿ.
ಮೇಡಮ್, ಧನ್ಯವಾದಗಳು ಸಂದೇಶವನ್ನು ವಾಚನ ಮಾಡಿದ್ದಕ್ಕಾಗಿ. ಈ ಒಂದು ಸಂದೇಶದ ಮೂಲಕ ನಾವು ಅವ್ರು ಹೇಳ್ದಂಗೆ ಸ್ಥಳ ಸಮುದಾಯದ ಜನರನ್ನ ರಂಗಭೂಮಿ ಮುಟ್ತಾ ಇದೆಯಾ ಅನ್ನೋ ಪ್ರಶ್ನೆಯನ್ನ ನಾವು ಹಾಕೊಂಡು ಕೂಡ ನಾವು ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ಈ ಒಂದು ಸಂದೇಶದ ಉದ್ದೇಶ ಆಗಿರ್ತದೆ. ಇಲ್ಲಿ ಕೂತಿರ್ತಕ್ಕಂಥ ನಾಲ್ಕು ಮಂದಿಯೂ ಸಹ ಬೀದಿ ನಾಟಕದ ಕಲಾವಿದರೆ. ಅಂತಂದ್ರೆ ಅವರೇನು ಇನ್ಯಾವುದೋ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥವ್ರಲ್ಲ. ಅಂದ್ರೆ ರಂಗಭೂಮಿ ಅಂತಕ್ಕಂಥದ್ದು ಬಡತನದಿಂದಲೂ ಕೂಡ ಸೃಷ್ಟಿಯಾಗುತ್ತೆ ಅಂತಕ್ಕಂಥದ್ದು ಇನ್ನೊಂದು ಅಂಶ. ಕಲೆ ಅಂತಕ್ಕಂಥದ್ದು ಯಾವುದೇ ಸೀಮಾತೀತ ಮತ್ತೆ ಜಾತ್ಯತೀತ ಅಂತ ಹೇಳ್ತೀವಲ್ಲ, ಆ ತರದಲ್ಲಿ ಇದು ಎಲ್ಲ ಪ್ರತಿಭೆಯೇ ಮಾನದಂಡವಾಗಿಟ್ಕೊಂಡು ಈ ಒಂದು ರಂಗಭೂಮಿ ನಡೀತದೆ. ಹಾಗಾಗಿ ಇಲ್ಲಿ ಈ ಒಂದು ಗೌರವವನ್ನು ಸ್ವೀಕರಿಸಿದಂತ ರಾಮಣ್ಣ ಅವರು, ಸಿದ್ದಣ್ಣ ಅವರು, ನಾಗೇಶ್ ಅವರು ಮತ್ತೆ ಮಲ್ಲಣ್ಣ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೇವೆ. ಇನ್ನೊಂದ್ಸಲ ಒಂದು ಫೋಟೋವನ್ನು ತಗೊಳ್ಳೋಣ. ಹಂಗೆ ನಿಂತ್ಕೊಳ್ಳಿ ಮೇಡಮ್, ಬ್ಯಾನರ್ ಕಾಣುತ್ತೆ. ಆಯ್ತು, ಮಾಡಿ ನೋಡಿ, ಅಲ್ಲಿ ಚಪ್ಪಾಳೆ ಕೊಡಿ ಹಂಗೆ ಮೇಡಮ್, ಹಂಗೆ ಇರಿ, ಹಂಗೆ ಇರಿ. ನಮ್ಮ ಅಭ್ಯಾಸಿ ಟ್ರಸ್ಟ್ ತಂಡದ ಕಲಾವಿದರು ನಂದಿನಿ ಮೇಡಮ್ ಅವರು ಮತ್ತೆ ಜ್ಯೋತಿ ಅವರು, ಕಪ್ಪುಪಾಳೆ ರವಿಚಂದ್ರ ಪ್ರಸಾದ್ ಅವರು ಇದ್ದಾರೆ, ಮತ್ತೆ ಸಾರ್ವಜನಿಕರು ಎಲ್ಲರೂ ಕೂಡ ಇದ್ದಾರೆ, ಗೋವಿಂದರಾಜ್ ಸರ್ ಇದ್ದಾರೆ. Thank you. ಈ ಒಂದು ಸುಂದರ ಸಣ್ಣ ಕಾರ್ಯಕ್ರಮವಾದ್ರೂ ಕೂಡ ಒಂದು ಹೃದಯದಿಂದ ಮಾಡಿದಂತ ಕಾರ್ಯಕ್ರಮ ಇದು. ದಯಮಾಡಿ ಗೌರವಾನ್ವಿತರು ಎಲ್ಲರೂ ಕೂಡ ಈ ಒಂದು ಸಣ್ಣ ಗೌರವವನ್ನ ಸ್ವೀಕರಿಸಿದ್ವಿ. ನಮ್ಮ ಸಂಸ್ಥೆಯ ಪರವಾಗಿ ತಮ್ಮ ಆಶೀರ್ವಾದ ನಮ್ಗಿರ್ಲಿ ಅಂತ ನಾವು ಬೇಡ್ತೀವಿ.
ನೀವೇನಾದ್ರು ಮಾತಾಡ್ತೀರಾ ಯಾರಾದ್ರು? ಎರಡು ಮಾತು ಮಾತಾಡ್ತೀರಾ? ಮಾತಾಡ್ತೀರಾ ಅಣ್ಣ?
ಚಾಮರಾಜೇಶ್ವರ ಪಾದಕ್ಕೆ ವಂದಿಸುತ್ತಾ, ಶ್ರೀರಂಗ ಅವರು ಚಾಮರಾಜನಗರದಲ್ಲಿ ಅವರು ಹುಡುಗರಾಗಿದ್ದಾಗಲೂ ನೋಡ್ತಾ ಇದ್ದೀನಿ.
ಮಾತಾಡಿ, ಜೋರ ಮಾತಾಡಿ.
ರಂಗಭೂಮಿನ ಭಾಳ ಬೆಳೆಸಿ, ಒಂದು ಗಿಡದ ರೀತಿ ಬೆಳೆಸಿ ಅದನ್ನು ಹೆಮ್ಮರವಾಗಿ ರಂಗಭೂಮಿನ ಬೆಳೆಸ್ತಾ ಇದ್ದಾರೆ. ಅವರಿಗೆ ಚಾಮರಾಜೇಶ್ವರ ಆಯುರ ಆರೋಗ್ಯ ಸುಖ ಸಂಪತ್ತು ಐಶ್ವರ್ಯ ನೀಡಲಿ ಅಂತ ನಾನು ಒಂದೆರಡು ಮಾತಾಡಿ ನನ್ನ ಮಾತುಗಳನ್ನು.
ಅಣ್ಣ, ನೀನು ಮಾತಾಡಿ ಅಣ್ಣ. ರಮಣ, ಇಷ್ಟುವರೆಗೂ ಕೂಡ ನಮ್ಮ ಈ ಒಂದು ವಿಡಿಯೋನ ಮಾಡಿದವರು ಇಲ್ಲಿ ಹಿಂದೆ ಇದ್ದಾರೆ ಸರ್. ಧನ್ಯವಾದಗಳು ಸರ್. ನಿಮ್ಮ ಹೆಸರು ಸರ್? ಹಾ, ಕೃಷ್ಣಸ್ವಾಮಿ ಅವ್ರಿಗೂ ಕೂಡ ಧನ್ಯವಾದಗಳು. ನಂದು ಒಂದು ಪುಸ್ತಕ ಕೊಡಿ ಅಣ್ಣ, ಅಲ್ಲಿ ಕೊಡಿ ಮೇಡಮ್ ಅವ್ರಿಗೆ. ಸರ್, ನಾನು ಪುಸ್ತಕ ಓದಿ ದಯಮಾಡಿ. ಧನ್ಯವಾದಗಳು ಸರ್ ಈ ವಿಡಿಯೋ ಮಾಡೋದಕ್ಕಾಗಿ. ನಿಮಗೂ ನಾಟಕ ಆಸಕ್ತಿ ಇದ್ರೆ ಅಲ್ಲಿ ನನ್ನ ಫೋನ್ ನಂಬರ್. ಹಾ, ಧನ್ಯವಾದಗಳು ಎಲ್ಲರಿಗೂ ಕೂಡ. ಧನ್ಯವಾದಗಳು ಲೋಕೇಶ್ ಸರ್. ಕೊಂಬಕಳೆ ರವಿ ಸರ್ ಅವ್ರಿಗೆ ಧನ್ಯವಾದಗಳು ಸರ್. ಮೇಡಮ್ ಸರ್ಗೆ ಒಂದು ಪುಸ್ತಕ ಕೊಡಿ ನಮ್ಮದು. ಧನ್ಯವಾದಗಳು ಅಣ್ಣ. ರವಿ ಸರ್ಗೆ. ಹಾಂ, thanks ಅಣ್ಣ, thanks Mallanna. ಧನ್ಯ.